Hi hello welcome back Kushiyagi Amrutha YouTube channel. ಇದುವರೆಗೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾರೆ ಅವ್ರಿಗೆಲ್ಲ thanks ಹೇಳ್ತಾ, ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣುವ ನೋಟಿಫಿಕೇಶನ್ ಮೇಲೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಾನು ಅಪ್ಲೋಡ್ ಮಾಡೋದು ವೀಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ, ನೀವೇ ನನ್ನ ವೀಡಿಯೋ ನೋಡ್ಬೋದು ಅಂತ ಹೇಳ್ತಾ ಇವಾಗ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದಾಗಲೇ 1:45 ಆಗಿದೆ. ಇವತ್ತೇನು ವಿಶೇಷ ಅಂದರೆ ಮೊದಲನೇ ಶ್ರಾವಣ ಶನಿವಾರ. ಸೊ ನಾವು ಶ್ರಾವಣ ಶನಿವಾರ ಮೊದಲನೇ ವಾರನೇ ಮಾಡ್ತೀವಿ. ಕೆಲವರು ನಾಲ್ಕನೇದು, ಕೆಲವರು ಐದನೇದು, ಕೊನೆವರೆಗೂ ಮಾಡ್ತಾ ಇರ್ತಾರೆ. ಈ ಸರಿ 5 ಇದೆ ಅನಿಸುತ್ತೆ ಶ್ರಾವಣ ಶನಿವಾರ. ನಾವು ಮೊದಲನೇ ಶ್ರಾವಣ ಶನಿವಾರ ಮಾಡ್ತೀವಿ. ಸೊ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದಿದೆ. ದೇವ್ರ ಮನೆ ಕೆಲಸ ಮಾತ್ರ ಬಾಕಿ ಇದೆ. ದೇವ್ರ ಫೋಟೋಸ್ ಎಲ್ಲ ಒರೆಸಿ ಪೂಜೆ ಸಾಮಾನುಗೆಲ್ಲ ರೆಡಿ ಮಾಡಬೇಕು. ಯಾಕಂದ್ರೆ ಸಂಜೆ ಅಲ್ವಾ ಪೂಜೆ ಮಾಡೋದು ಅಂದ್ಬಿಟ್ಟು ಸ್ವಲ್ಪ ಲೇಟಾಗಿ ಮಾಡ್ತಾ ಇದ್ದೀನಿ. ಪಾಪು ಮಲ್ಕೊಂಡ, ಅವ್ನು TV ಹಾಕೊಟ್ಟಿದ್ದೆ, ಡೋರಾ ನೋಡ್ತಿದ್ದ, ಹಾಗೆ ಮಲ್ಕೊಂಡಿದ್ದಾನೆ. ಈಗ ದೇವ್ರ ಮನೆ ಕೆಲಸ ಮುಗಿಸ್ಕೋಬೇಕು. ಪಾಪು TV ನೋಡ್ತಾ ನೋಡ್ತಾ ಹಾಗೆ ಮಲ್ಕೊಂಡ್ಬಿಟ್ಟಿದ್ದಾನೆ. ಸೊ ಈಗ ದೇವ್ರ ಮನೆ ಕ್ಲೀನ್ ಮಾಡಬೇಕು. ನಾನೇನಿದು ಜಾಸ್ತಿ ಲೆಂತಾಗಿ ವೀಡಿಯೋ ಮಾಡಲ್ಲ. ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಫೋಟೋ ಎಲ್ಲ ಒರೆಸಿ ಬಟ್ಟೆ ಎಲ್ಲ ಇಟ್ಟು ಆಮೇಲೆ ಸಿಗ್ತೀನಿ. ದೇವ್ರ ಮನೆ ರೆಡಿ ಮಾಡಿದ್ದಾಯಿತು. ದೇವ್ರ ಮನೆ ಎಲ್ಲ ರೆಡಿ ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ಕೂತಿದ್ದೆ. ಟೈಮ್ ನೋಡ್ರೆ ಆಗಲೇ 4 ಗಂಟೆ ಆಗೈತೆ. ಈಗ ಅಡುಗೆಗೆ ರೆಡಿ ಮಾಡಬೇಕು. ಅದು ಎಷ್ಟು ಬೇಗ ಟೈಮ್ ಆಯ್ತೈತೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಪಾಪು ಇನ್ನೂ ಮಲ್ಕೊಂಡಿದ್ದಾನೆ. ಮಟನ್ ಸಾಂಬಾರು ಮಸಾಲೆ ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಚಿಕನ್ ರೆಡಿ ಮಾಡಬೇಕು. ಚಿಕನ್ ರೆಡಿ ಆಯಿತು. ಈ ಚಿಕನ್ ಮಾಡ್ತಾಯಿದ್ದೀನಿ. ಟೈಮ್ ಆಗಲೇ 5 ಎಷ್ಟಾಗಿದೆ, 5:30 ಆಗಿದೆ. ಸಿಕ್ಕಾಪಟ್ಟೆ ಗಾಳಿ ಬೀಸ್ತೈತೆ. ಆಲ್ಮೋಸ್ಟ್ ಅಡುಗೆ ಎಲ್ಲ ಮುಗಿಯಿತು. ರೈಸ್ ಇಟ್ಟಿದ್ದೀನಿ. ನಾನು ಫ್ರೆಶ್ ಅಪ್ ಆಗಿ ಬಂದು ಡ್ರೆಸ್ ಚೇಂಜ್ ಮಾಡಿ ಅಪ್ಪಗೂ ಕೂಡ ರೆಡಿ ಮಾಡಬೇಕು. ಆಗಲೇ ಹೋಗ್ತಾ ಇದ್ದೆ ನೋಡಿ ಮಮ್ಮಿ ಅಂತ. ಏನಪ್ಪ ಬಾ ಓನು ಮಗ್ನೆ, ಏನು ತಂದೆ ತೋರಿಸು. ಇಲ್ಲಿ <laughs> ಫ್ರೆಶ್ ಅಪ್ ಆಗಿ ರೆಡಿ ಆಯಿತು. ಅಪ್ಪಗೂ ಕೂಡ ಕೈ ಕಾಲು ಮುಖ ತೊಳೆದು ರೆಡಿ ಮಾಡಿದೆ. ಸೊ ನನ್ನ ಔಟ್ಫಿಟ್ ಬಂದು ಟಾಪು ಮತ್ತು ಪ್ಲಾಜಾ ಪ್ಯಾಂಟ್ ಹಾಕಿದ್ದೀನಿ ಸಿಂಪಲ್ಲಾಗೆ. ಗೋಪಿಯವರು ಇನ್ನೂ ಬಂದಿಲ್ಲ. ಐನೂರು ಬೇರೆಯವ್ರ ಮನೆಯಲ್ಲೆಲ್ಲ ಪೂಜೆ ಮಾಡ್ತಾ ಇರ್ತಾರೆ. ನಾವು ಕರ್ಕೊಂಬರ್ಬೇಕು ನಮ್ಮದೆಲ್ಲ ಪೂಜೆಗೆ ರೆಡಿ ಆದಮೇಲೆ. ಅಷ್ಟರಲ್ಲಿ ಐನೂರು ಮತ್ತು ಗೋಪಿಯವ್ರು ಬರೋಷ್ಟರಲ್ಲಿ ದೀಪ ಹಚ್ಕೋತೀನಿ. ಇನ್ನೇನು ನಿಯರ್ ಬರ್ತಿದ್ದೀನಿ ಅಂದರು ಗೋಪಿಯವರು. ಮಳೆ ಬರ್ತೈತೆ ಸೋನೆ ಥರ ಚಿಡಿ ಚಿಡಿ. ಅಪ್ಪನ ಬಾ ಮನೇಲಿರು ಅಂದರೆ ಇಲ್ಲ ಆಟ ಆಡ್ತೀನಿ ಅಂತ ಆಚೆನೇ ಆಟ ಆಡ್ತಿದ್ದಾನೆ. ಟೈಮ್ ಅಂದಾಗಲೇ 6:30 ಆಯಿತು. ಈ ನಡುವೆ ಅಂತೂ ಬೇಗ ಏನು ಕತ್ಲಾಗೋದೇ ಇಲ್ಲ, ಇನ್ನು ಬೆಳಕೆ ಇರುತ್ತೆ ನೋಡಿ. 6:30 ಆದರೂ ಇನ್ನೂ ಎಷ್ಟೊಂದು ಬೆಳಕಿದೆ. ಸೊ ಗೋಪಿಗೆ ವೇಟಿಂಗು. ಪೂಜೆನೂ ಕೂಡ ಮಾಡಿಕೊಂಡೆ. ಇನ್ನು ಅವ್ರು ಐನೂರು ಬಂದಮೇಲೆ ಪೂಜೆ ಮಾಡಿಸ್ಬೇಕಷ್ಟೆ.
ದೇವರಿಡಕ್ಕೆಲ್ಲ ರೆಡಿ ಮಾಡಿದ್ದು. ಪೂಜೆ ಮಾಡಿದ್ರು. ಪೂಜೆ ಮಾಡ್ಬೇಕಾದ್ರೆ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ.
ಟೈಮ್ ಬಂದು ಈಗ 8:30 ಆಗಿದೆ. ಐನವ್ರು ಬಂದಾಗ 8:15 ಆಗಿತ್ತು. ಪೂಜೆ ಮುಗಿಸ್ಕೊಂಡು ದೇವರು ಹೊರಟಿದ್ರಲ್ವ, ಅದನ್ನೆಲ್ಲ ತೊಗೊಂಡು ಹೊರಟ್ರು. ಈಗ ನಾವು ಕೂಡ ಊಟ ಮಾಡಬೇಕು. ಅಪ್ಪು ಮಮ್ಮಿ ಹೊಟ್ಟೆ ಹಸಿತೈತೆ ಅಂತ ಆಗಿಂದ ಪಾಪ ಕೇಳ್ತಿದ್ದ. ದೇವ್ರಿಗೆ ಇಡಬೇಕಾದ್ರೆ ಎಡೆಗೆ ಆಮೇಲೆ ಕೊಡ್ತೀನಿ ಅಂತ ಕೊಟ್ಟಿಲ್ಲ. ಫಸ್ಟ್ ಅವ್ನಿಗೀಗ ಊಟ ಮಾಡಿಸ್ಬೇಕು. ಅಪ್ಪುಗೆ ಊಟ ಮಾಡಿಸಿ ನಾವು ಕೂಡ ಊಟ ಮಾಡಿದ್ವಿ. ಈಗ ಡ್ರೆಸ್ ಚೇಂಜ್ ಮಾಡಿ ಮಲ್ಕೋಬೇಕು. ನಂಗಂತೂ ಬೆಳಗ್ಗೆಯಿಂದ ಒಂಥರ ಟಯರ್ಡ್ ಆದಂಗೆ ಅನಿಸ್ತೈತೆ. ಆದರೂ ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು, ಬಟ್ ಮಾರ್ನಿಂಗಿಂದನೂ ಕೆಲಸ ಇತ್ತಲ್ವ, ಸೊ ಟಯರ್ಡ್ ಆದಂಗೆ ಅನ್ನಿಸ್ತೈತೆ. ಸೊ ನಮ್ಮ ಮನೇಲಿ ಶ್ರಾವಣ ಶನಿವಾರನ ಈ ಥರ ಮಾಡಿದ್ವಿ. ನಾವು ಮೊದಲನೇ ಶ್ರಾವಣನೇ ಯಾವಾಗೂ ಮಾಡೋದು. ಕೆಲವರು ಸ್ವೀಟ್ ಮಾಡ್ತಾರೆ, ನಾವು ಖಾರ ಶ್ರಾವಣದಲ್ಲಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸಲ್ಲಿ ತಿಳಿಸಿ ನೀವೆಲ್ಲ ಹೇಗೆ ಮಾಡಿದ್ರಿ ಶ್ರಾವಣ ಶನಿವಾರ ಅಂತ, ಮತ್ತು ಯಾವ್ಯಾವ ವಾರ ಮಾಡ್ತಾರೆ ಅಂತ ಹೇಳಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಮತ್ತೊಮ್ಮೆ ಹೇಳ್ತೀನಿ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching my video. Next ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, see you.